ಎಸ್ ಡಿ ಪಿ ಐ ಪಕ್ಷದಿಂದ ನಾಮಪತ್ರ ಸಲ್ಲಿಸಿದ ಅನ್ಸರ್ ಪಾಷಾ. ಬೈಕ್ ರ್ಯಾಲಿ ಬಂದು ನಾಮಪತ್ರ ಸಲ್ಲಿಸಿದ ಕಾರ್ಯಕರ್ತರು. ಮೊದಲನೇ ಬಾರಿಗೆ ನಾಮಪತ್ರ ಸಲ್ಲಿಸಿದ ಎಸ್ ಡಿ ಪಿ ಐ ಪಕ್ಷ. ಚಿಂತಾಮಣಿ:ವಾರ್ಡ್ ನಂ:18ಕ್ಕೆ ಡಿಸೆಂಬರ್ 27ರಂದು ನಗರಸಭಾ ಸದಸ್ಯ ಸ್ಥಾನಕ್ಕೆ ಚುನಾವಣೆ ನಡೆಯಲಿದ್ದು, ನಾಮಪತ್ರ ಸಲ್ಲಿಕೆಗೆ ಇಂದು ಕೊನೆಯ ದಿನವಾಗಿತ್ತು. ಎಸ್ ಡಿ ಪಿ ಐ ಪಕ್ಷದಿಂದ ಇದು ಮೊದಲ ಬಾರಿ ಚಿಂತಾಮಣಿ ನಗರಸಭಾ ಸ್ಥಾನಕ್ಕೆ ಚುನಾವಣೆ ಎದುರಿಸಲು ನಾಮಪತ್ರ ಸಲ್ಲಿಸಲು ಬೈಕ್ ರ್ಯಾಲಿ ಮುಖಾಂತರ ನಗರಸಭೆಗೆ ಆಗಮಿಸಿ ಚುನಾವಣಾಧಿಕಾರಿಯಾದ ಸವಿತಾರವರಿಗೆ ಅನ್ಸರ್ ಪಾಷಾರವರು ನಾಮಪತ್ರವನ್ನು ಸಲ್ಲಿಸಿದರು. ಈ ಹಿಂದೆ ಯಾವುದೇ ಚುನಾವಣೆಯಲ್ಲಿ ಎಸ್ ಡಿ ಪಿ ಐ ಪಕ್ಷದಿಂದ ಸ್ಪರ್ಧಿಸಿರಲಿಲ್ಲ. ಇದೇ ಮೊದಲ ಬಾರಿಗೆ ನಾಮಪತ್ರ ಸಲ್ಲಿಸಲಾಗಿದೆ.
आवाज दो! आवाज दो! जिंदाबाद, जिंदाबाद! जिंदाबाद, जिंदाबाद! जिंदाबाद, जिंदाबाद! आवाज!
टीपू की तलवार बनकर, टीपू की तलवार बनकर नगर सभा को जाएंगे, नगर सभा को जाएंगे, हक हमारा लाएंगे, हक हमारा लाएंगे। जिंदाबाद, जिंदाबाद।
ಫಸ್ಟ್ ನಮಸ್ಕಾರ. ಏನು ಇವತ್ತು 18 ವಾರ್ಡು ಶನ್ಶೆಟ್ಟಹಳ್ಳಿ ವಾರ್ಡಿಂದ ನಾನು ಅಭ್ಯರ್ಥಿಯಾಗಿ ಎಸ್ ಡಿ ಪಿ ಐ ಪಕ್ಷದಿಂದ ನಾನು ನಾಮಪತ್ರ ಸಲ್ಲಿಸಿದ್ದೀನಿ. ಈ ನಾಮಪತ್ರ ಸಲ್ಲಿಸೋಕ್ಕೆ ಏನಪ್ಪ ಕಾರಣ ಅಂದರೆ, ಅಲ್ಲಿಂದ ನಮಗೆ ಹವಾಮಾತ್ರದಿಂದ ನನಗೆ ಫೋರ್ಸ್ ಬಂತು, ನೀವು ನಿಂತ್ಕೊಳ್ಳಿ, ನಾವು ಸಹಾಯ ಮಾಡ್ತೀವಿ. ಯಾಕಂದರೆ ನಾವು ನಿಂತ್ಕೊಳ್ಳೋ ಕಾರಣ ಏನಪ್ಪ ಅಂದರೆ, ಈ ವರ್ಷ 70 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಜನ ನೋಡಿದ್ದಾರೆ, ಜನ ನೋಡಿ ಬೇಜಾರಾಗಿದ್ದಾರೆ. ಅದಕ್ಕೆ ನಮಗೆ ಈ ಸಲ ಇದು ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮದು ಏನಿದೆ ಈ ಗೌರ್ಮೆಂಟ್ ಸ್ಕೀಮು ನಾವು ಮಾಡಿ ಆ ವಾರ್ಡ್ಗೆ ನಾವು ಎಲ್ಲ ಆದ ತಕ್ಷಣ ನಾವು ಭರವಸೆ ಕೊಟ್ಟು ನಾವು ಕೆಲಸ ಮಾಡ್ತೀವಿ.